ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಂದು ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನಾಚರಣೆ ಆ, ಅಂಗವಾಗಿ ಇಂದು ನಂಜನಗೂಡು ತಾಲೂಕಲ್ಲಿ ಆ, ನಾವು ಜಾಥಾ ಮೂಲಕ ಪ್ರಾರಂಭಿಸಿ ಆ, ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಸಮಸ್ತ ನಂಜನಗೂಡು ತಾಲೂಕು ಎಲ್ಲ ಜನರಿಗೆ ಮತ್ತು ಎಲ್ಲರಿಗೂ ಕೂಡ ಆ, ಸಂವಿಧಾನ ದಿನಾಚರಣೆ ಶುಭಾಶಯ ಹೇಳುತ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ಓ, ಸುಮಾರು ಇದೆಯಲ್ಲ ಸರ್.
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ ಜಾತ್ಯತೀತ ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವೃದ್ಧಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶಗಳ ಸಮತೆ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಳ್ಳುತ್ತೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ.
ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಮೊದಲಿಗೆ ಸಂವಿಧಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಭಾರತ ಪರಂಪರೆಯ ನಾಡು, ಜೊತೆಗೆ ಪಕ್ಷಪಾತದ ಗೂಡು ಸಹ ಹೌದು. ಬಹಿರಂಗವಾಗಿ ಬಹಳಷ್ಟು ಹಿರಿಮೆ ಗರಿಮೆಗಳಿದ್ದರೂ ಕೂಡ ಅಂತರಂಗದಲ್ಲಿ ಅಸಮಾನತೆಯ ತವರು ಈ ನಮ್ಮ ದೇಶ.
ಕೇವಲ ಬೆರಳೆಣಿಕೆಯಷ್ಟು ಜನ ಸಾವಿರಾರು ವರ್ಷಗಳ ಕಾಲ ಈ ನೆಲದ ಬಹುಸಂಖ್ಯಾತರ ಬದುಕನ್ನು ದೇವರು ತಮ್ಮ ವಿಕೃತಿಯನ್ನೇ ಸಂಸ್ಕೃತಿ ಎಂದು ಬಿಂಬಿಸಿ ಇಲ್ಲಿನ ಮೂಲ ನಿವಾಸಿಗಳ ಮೇಲೆ ಅಮಾನುಷವಾಗಿ ದಬ್ಬಾಳಿಕೆ ಘನತೆಯ, ಮಮತೆಯ, ಸಮತೆಯ ಹಾಗೂ ಗೌರವ. ಬಂಧುಗಳೇ, ಸಮಸ್ತ ಭಾರತೀಯರ ಸ್ವಂತಿಗೆ ಮಾರ್ಗವನ್ನ ತೋರಿದಂತವರು ನಮ್ಮ ಈ ಮಹಾನ್ ಚೇತನವನ್ನ.
ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ವಿಧಾನಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಒಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಸ್ವಾತಂತ್ರ್ಯಕ್ಕಾಗಿ ನಮ್ಮ ರಾಷ್ಟ್ರೀಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು ಮತ್ತು ಅನುಸರಿಸುವುದು. ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನು ಅಖಂಡವಾಗಿ ರಕ್ಷಿಸಿ ಮತ್ತು ಇರಿಸಿಕೊಳ್ಳಿ. ದೇಶವನ್ನು ರಕ್ಷಿಸಿ. ಭಾರತದ ಎಲ್ಲ ಜನರಲ್ಲಿ ಸಾಮರಸ್ಯ ಮತ್ತು ಸಮಾನ ಭಾವನೆಗಳ ಎಲ್ಲ ಕ್ಷೇತ್ರಗಳಲ್ಲಿ ಉತ್ಕೃಷ್ಟತೆಯತ್ತ ಸಾಗಲು ನಿರಂತರ ಪ್ರಯತ್ನಗಳನ್ನು ಮಾಡಿ.
ಆ, ಮುಖ್ಯವಾಗಿ ಸಂವಿಧಾನ ಬಗ್ಗೆ ಮತ್ತು ನಮ್ಮ ಭಾರತ ದೇಶದಲ್ಲಿ ಇದ್ರದ್ದು ಮಹತ್ವ ಏನು, ಸಂವಿಧಾನ ಅಂದರೆ ಏನು, ಸಂವಿಧಾನದ ಬಗ್ಗೆ ಅಷ್ಟೊಂದು ನಾವು ಗೌರವ ಯಾಕೆ ಇಟ್ಕೋಬೇಕು, ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಪೀಠಿಕೆ ಓದ್ತೀವಿ. ಪೀಠಿಕೆ ಬಗ್ಗೆ ಈಗಾಗಲೇ ಕಳೆದ ಎರಡು ವರ್ಷದಲ್ಲಿ ಸರ್ಕಾರವು ಇಷ್ಟೊಂದು ಅರಿವು ಮೂಡಿಸಿದ್ರಿಂದ ಎಲ್ಲ ಮಕ್ಕಳಿಗೆ ಒಂದು L K G, U K G ಹುಡುಗರು ಕೂಡ ನೋಡ್ಲಾರ್ದಂಗೆ ಹೇಳದಷ್ಟು ಬಾಯ್ಪಾಟ್ ಮಾಡ್ಕೊಂಡು ಅದೊಂದು ಆ, ತುಂಬಾ ಒಳ್ಳೆ ಆ, ಒಂದು awareness. ಬಟ್ ಇದು ಅಲ್ಲದೆ ಪೀಠಿಕೆ ಅಷ್ಟಕ್ಕೆ ನಾವು ಸೀಮಿತ ಆಗಬಾರ್ದು. ಪೀಠಿಕೆಯಲ್ಲಿ ಏನಿರುತ್ತೆ, ಈಗ ಫಸ್ಟಿಗೆ ಭಾರತದ ಪ್ರಜೆಗಳಾದ ನಾವು ಅಂತ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಸಂವಿಧಾನ ರಚನೆಗೆ.
ವೇದಿಕೆ ಮೇಲೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಇದರ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸಂವಿಧಾನದ ಇತಿಹಾಸದ ಬಗ್ಗೆ, ಸಂವಿಧಾನದ ಅಂಶಗಳ ಬಗ್ಗೆ, ಹಕ್ಕುಗಳ ಬಗ್ಗೆ, ಕರ್ತವ್ಯಗಳ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಅವರ ಸ್ಯಾಕ್ರಿಫೈಸ್ ಏನಿದೆ ಅನ್ನೋದ್ರ ಬಗ್ಗೆ ತುಂಬಾ ವಿಸ್ತಾರವಾಗಿ ಅವರು ಮಾತನಾಡಿದ್ದಾರೆ. ನಾನು ತಾವೆಲ್ಲರೂ ಕೂಡ ಇವತ್ತು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ತಾವೆಲ್ಲರೂ ಕೂಡ ಇದ್ದೀರಾ. ತಮಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ನೀವೇ ಹೇಳ್ಬೇಕು, ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಕೋಣೆಗಳಲ್ಲಿ ಸಂವಿಧಾನ, ಭಾರತ ದೇಶದ ಸಂವಿಧಾನ, ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಎಷ್ಟು ಜನರ ಮನೆಯಲ್ಲಿ ಇದೆ ಅನ್ನೋ ಕೈ ಎತ್ತಿ ನೋಡೋಣ. ನಾವು ಸಂವಿಧಾನದ ಬಗ್ಗೆ ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ತಾಲೂಕು ಆಡಳಿತ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ಪ್ರತಿಯೊಂದು ಶಾಲೆಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಿಸುವಂತ ಕೆಲಸವನ್ನ ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಸಂವಿಧಾನ ಜಾಥದ ಮೂಲಕ ಸಂವಿಧಾನದ ಬಗ್ಗೆ, ಸಂವಿಧಾನದ ಹಕ್ಕುಗಳ ಬಗ್ಗೆ, ಕರ್ತವ್ಯಗಳ ಬಗ್ಗೆ, ಅಂಶಗಳ ಬಗ್ಗೆ ಅರಿವನ್ನ ಮೂಡಿಸುವಂತ ಕೆಲಸವನ್ನ ಪ್ರತಿ ಗ್ರಾಮಕ್ಕೆ, ಪ್ರತಿ ಶಾಲೆಗೆ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಾನು ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ಮುಂದಿನ ವರ್ಷ ಇದೇ ವೇದಿಕೆಯಲ್ಲಿ ಇದೇ ಪ್ರಶ್ನೆ ನಾನು ಕೇಳ್ತೀನಿ.
ಎಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ನಿಮ್ಮ ಮನೆಗಳಲ್ಲಿ ಸಂವಿಧಾನ ಇದೆಯೋ ಇಲ್ವೋ ಅನ್ನೋದನ್ನ ನಾನು ಪ್ರಶ್ನೆ ಕೇಳ್ತೀನಿ. ಆಗ ತಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಬೇಕು, ಹೆಮ್ಮೆಯಿಂದ ಕೈಯನ್ನ ಎತ್ತಿ ಹೇಳ್ಬೇಕು, ನಮ್ಮ ಮನೆಗಳಲ್ಲಿ ಸಂವಿಧಾನ ಇದೆ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ಹೇಳ್ಬೇಕು. ಇದಕ್ಕೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ತಹಸೀಲ್ದಾರ್ ಅವರಾಗಿರ್ಬೋದು, ನಮ್ಮ ಬಿ ಅವರಾಗಿರ್ಬೋದು, ಬಿ ಅವರವರು ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್, ನೀವು ಅರಿವನ್ನ ಮೂಡಿಸೋ ಜೊತೆಗೆ ಪ್ರತಿ ಮನೆ ಮನೆಯಲ್ಲೂ ಕೂಡ ಸಂವಿಧಾನ ಇರಬೇಕು. ಏಂತಕ್ಕೆ ಸಂವಿಧಾನ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಈಗ ಹೇಳ್ತೀನಿ. ಈಗ ಆನಂದ್ ಸರ್ ಅವರು ಮಾತನಾಡ್ತಾ ಎಲ್ಲ ಹೇಳಿದ್ರು, ಸಂವಿಧಾನದಲ್ಲಿ ಪೀಠಿಕೆ ನಾವು ಓದ್ತಾ ಇದ್ದೇವೆ. ಪೀಠಿಕೆಯ ಜೊತೆಗೆ ನಮ್ಮ ಸಂವಿಧಾನದಲ್ಲಿರುವಂತಹ ಹಕ್ಕುಗಳೇನು, ನಮ್ಮ ಹಕ್ಕುಗಳೇನು ಅನ್ನೋದ್ರ ಬಗ್ಗೆ ನಾವು ಮೂಲವಾಗಿ ತಿಳಿಯುವಂಥ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಆಗ ಮಾತ್ರ ನಾವು ಸಂವಿಧಾನದ ಅರಿವನ್ನ ಮೂಡಿಸುವಂತ ಕೆಲಸ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಾನು ಇಲ್ಲಿ ಒಬ್ಬ ಶಾಸಕನಾಗಿ ಮಾತನಾಡ್ತಾ ಇಲ್ಲ, ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ ನಾನು ಇವತ್ತು ಮಾತನಾಡ್ತಿದ್ದೇನೆ. ನಮಗೂ ಕೂಡ ನಾವು ಕಾನೂನು ವಿದ್ಯಾಭ್ಯಾಸವನ್ನು ಮಾಡೋ ಸಂದರ್ಭದಲ್ಲಿ ಸಂವಿಧಾನದ ಪಾಠವನ್ನು ನಮಗೆ ಮಾಡೋ ಅಂಥದ್ದು, ಅದರಲ್ಲೂ ಕೂಡ ಸಾಕಷ್ಟು ವಿಚಾರ ಇದೆ. ಇವತ್ತು ಸಂವಿಧಾನ ಕೈಪಿಡಿಯನ್ನು ಎಲ್ಲರೂ ಕೂಡ ಕೊಟ್ಟರು. ಇದು ನಮ್ಮ ಹಿರಿಯರು ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು ಬರೆದಿರುವಂಥ ಒಂದು ಒಂದು ಕೈಪಿಡಿ, ಸಂವಿಧಾನ ಓದುವ ಅನ್ನೋ ಒಂದು ಕೈಪಿಡಿ. ಇದರಲ್ಲಿ ತುಂಬಾ ಬ್ರೀಫ್ ಆಗಿ ಸಂವಿಧಾನದ ಮೂಲ ಅಂಶಗಳ ಬಗ್ಗೆ ಅವರು ಮಾತನಾಡಿದ್ದಾರೆ. ಆದರೆ ನಾವು ಭಾಗ ಮೂರು, ಸಂವಿಧಾನದ ಭಾಗ ಮೂರು, ಫಂಡಮೆಂಟಲ್ ರೈಟ್ಸ್ ಅಂತ ನಾವೇನು ಹೇಳ್ತೀವಿ, ನಮ್ಮ ಮೂಲಭೂತ ಹಕ್ಕುಗಳೇನು ಅದ್ರ ಬಗ್ಗೆ ನಾವು ನಾಲ್ಕನೇ ಭಾಗ ನಾಲ್ಕು ಎ, ಬಹುಮುಖ್ಯವಾಗಿ ನಾಲ್ಕು ಎ, ನಮ್ಮ ಡ್ಯೂಟೀಸ್, ನಮ್ಮ ಕರ್ತವ್ಯಗಳೇನು, ಫಂಡಮೆಂಟಲ್ ಡ್ಯೂಟೀಸ್ ಏನು ಅನ್ನೋದ್ರ ಬಗ್ಗೆ ನಾವು ತಿಳಿಬೇಕಾಗ್ತದೆ. ಇದೆರಡು ವಿಚಾರವಾಗಿ ನೀವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಅಂಶಗಳನ್ನ ನೀವು ತಿಳಿಲೇಬೇಕು. ನಮ್ಮ ಹಕ್ಕುಗಳೇನು, ನಮ್ಮ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ನೀವು ತಿಳಿಲೇಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಈಗಿನ ಪ್ರಸ್ತುತ ವಾತಾವರಣದಲ್ಲಿ ನೀವು ತಿಳ್ಕೊಬೇಕಾಗ್ತದೆ. ಯಾಕೆಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಾವು ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ಬೇಕಾದ್ರೆ ನಮಗೆ ಮೂಲ ಆಧಾರ ಸಂವಿಧಾನದ ಹಕ್ಕುಗಳು, ಸಂವಿಧಾನದ ಕರ್ತವ್ಯಗಳು, ಅದನ್ನ ನಾವು ತಿಳಿದೇ ಮುಂದುವರಿಯಲಿಕ್ಕೆ ಹೋಗ್ಬೇಕಾಗ್ತದೆ. ಅದರಿಂದ ಬಂಧುಗಳೇ, ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಾ.